ಹೆಣ್ಮಕ್ಳಿಗೆ, ಗೊತ್ತಾಯ್ತಾ?
ಎಸ್.
ಒಂದು ಸೂಳೆ ಅಂತ ಹೇಳೋ ಮುಂಚೆ ನೀನ್ ಎಲ್ಲಿಂದ ಬಂದಿದ್ಯಾ? ನಿಮ್ಮಮ್ಮ ಎದೆ ಹಾಲು ಕೊಟ್ಟಾರಲ್ಲ, ಅದು ಯಾರು ಕೊಟ್ಟೆ ಅದು, ಅದನ್ನ ಯೋಚನೆ ಮಾಡು.
ಹಾ,
ಗೀದಡ್ ನೀನು ಗೀದಡು, ನಾನ್ ಶೇರ್ ಕಣೋ ಶೇರು, ಹುಲಿ ತಡ್ಕೋತೀನಿ ತರ karnataka ಹುಲಿ ರೇಷ್ಮಾ. ಏನದು ಹುಲಿ ಹುಲಿ ಹುಟ್ಟಿದೆ ಅದು ನಾನು, ನಮ್ಮ ಅಪ್ಪ ಅಮ್ಮ ಹುಲಿ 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 ಹೊಟ್ಟೆಲಿ ಹುಟ್ಟೆ ಅದು ತಡ್ಕೋತೀನಿ ತರ. ಕಷ್ಟದಿಂದ ಬಂದಿರೋ ಜೀವನ ಇದು.
ಕಷ್ಟದಿಂದ ಬಂದಿರೋಂಥದ್ದು.
ಕಷ್ಟ. ಹಾ, ಹುಣ್ಸೆಹಣ್ಣು ಜಾಸ್ತಿದೆ, ಗಾರೆ ಕೆಲಸ ಮಾಡ್ತಿದೆ, ಒಂದೊಂದ್ ಕೆಲಸ ಮಾಡಿಲ್ಲ ನಾವು.
ಹ್ಮ್
ಯಾಕೆ ಬಡತನ?
ಹ್ಮ್
ತಪ್ಪ ಕೆಲಸ ಮಾಡಿಲ್ಲ. ಮುದುಡ್ಬಿಟ್ಟು ಅವ್ನ್ ಇದನ್ನ ಕುಡ್ದ್ಬಿಡ್ತೀನಿ, ಬಗದ್ಬಿಡ್ತೀನಿ ಅವನ ರಕ್ತ ನಾನು ಮಾಡ್ಕೋತಾರೆ ಅಂತ ಭರವಸೆ ಇತ್ತು.
ಅಕ್ಸೆಪ್ಟ್ ಮಾಡ್ಕೊಳ್ತಾರೆ, ನನ್ನ ಬಂದೇ ಬರ್ತಾರೆ ಅಂತ ಗೊತ್ತಿಲ್ಲ ಅಲ್ಲ, ಖಂಡಿತ ಬಂದೇ ಬರ್ತಾರಮ್ಮ.
ಅದಕ್ಕೆ ನಾನು ರೀಲ್ಸ್ ಮಾಡ್ತಾ ಇದ್ದೀನಿ ಇವತ್ತುಗೆ. ನನ್ಗೆ ಈ ತರ ಜೋಶ್ ಬಂದಂಗ್ ಮಾಡಿದೆ ಅವಣ್ಣ.
ಹಾ
ನನ್ಗೆ ಜವಾಬ್ದಾರಿ ಇದೆ, ನನ್ಗೆ ಎರಡು ಮಕ್ಳಿದ್ದಾರೆ, ಅವ್ರು ಬೆಳೆಸ್ಬೇಕು, ಅವ್ರು ಏನೋ ಒಂದ್ ಮದ್ವೆ ಮಾಡ್ಬೇಕು, ನನ್ ಮಗನ್ಗೆ ಏನೋ ಒಂದು ಬಿಸ್ನೆಸ್ ಮಾಡ್ಬೇಕು, ನನ್ ಗಂಡನ್ ಸಾಕ್ಬೇಕು.
ಹ್ಮ್ ಹ್ಮ್ ಅವನಿಗೆ ಹಾ ಹಾ
karnataka ದಲ್ಲಿ ಟ್ರೋಲರ್ ಇದಾರೆ, ನಾನು ಇಲ್ಲ ಅನ್ನಲ್ಲ. ಟ್ರೋಲರು ದೇವ್ರು ಅಂತ ನಾನು ಕೈ ಮುಗಿದೋನು. ನಾನು ಟ್ರೋಲರ್ಸ್ಗೆ ಕೈ ಮುಗಿತೀನಿ.
ಬೆಳೆಸಿರೋದೇ ಟ್ರೋಲರ್ಸ್. ಹಾ
ಅವ್ನ್ ಯಾವ ನಮ್ ಬ್ಯಾಡ್ ಕಾಮೆಂಟ್ ಕೊಡ್ತಾನೋ
ಒಂದೇ ಒಂದು ಪಾಯಿಂಟ್ ಹೇಳ್ಬೇಕು ಮೇಡಮ್,
ಹ್ಮ್
ಅವ್ರು ಹೋಗ್ಬಿಟ್ಟು ಅವ್ರು ಹೇಳ್ ತಿನ್ಲಿ, ಕಕ್ಕ ತಿನ್ಲಿ.
ಒಂದು ಪಾಯಿಂಟ್ ಹೇಳ್ಬೇಕು
ಹ್ಮ್ ಹ್ಮ್
ಯಾಕೆಂದ್ರೆ ಕರ್ನಾ ಯಾರು ನಮ್ಮನ್ನ ಒಳ್ಳೆ ಟ್ರೋಲ್ ಮಾಡ್ತಾರೋ ಅವ್ರನ್ನ ನೋಡಿ ಕಲೀಲಿ, ಇಲ್ಲಾಂದ್ರೆ ಹೋಗ್ಬಿಟ್ಟು ಅವ್ನು ಹೇಳ್ ತಿನ್ಲಿ, ಅವಾಗ
ಹಾ ಕೆಲ್
ಸರ್. ಒಂದೇ ಒಂದು
ಗೊತ್ತಾಗುತ್ತೆ.
ಹೇಳಿ.
ಫೋನ್ ಮಾಡೋದು
ಅಷ್ಟೇ ನಾನು ಹೇಳೋದು.
ಹಾ, ಫೋನ್ ಮಾಡ್ತಾನ?
ಫೋನ್ ಮಾಡೋದು ಫೋನ್ ಮಾಡಿ ರೆಕಾರ್ಡ್ ಮಾಡ್ಕೊಳ್ಳೋದು, ಹನ್ನೊಂದು ನಂಬರಿಂದ ಇದು ಫೋನ್ ಮಾಡೋದು.
ಹಾ,
ಹಾ
ಫಸ್ಟು ನಾನು ಒಳ್ಳೆ ರೀತಿಲಿ ಮಾತಾಡ್ದೆ, ನಾನು ಒಳ್ಳೆ ಗೌರವ ಕೊಟ್ಟು ಮಾತಾಡಿದೆ, ಅದನ್ನ ರೀಲ್ ಬಿಟ್ಕೊಂಡ, ಅದನ್ನ ಬಿಟ್ಟ.
ನಂದ್ ರಿಕಾರ್ಡಿಂಗ್ ಮಾಡಿ ಬಿಟ್ಟವನೆ ಯೂಟ್ಯೂಬ್ಗೆ
ಓ
ಆಮೇಲೆ ಇಲ್ಲಿ ಕೇಳಿ, ಇಲ್ಲಿ ಯಾರೋ ಹುಡುಗಿರ್ ಕೈಲಿ ಫೋನ್ ಮಾಡ್ಸೋದು, ನನಗೆ ಯಾವ್ದೋ ಹುಡುಗಿರ್ ಕೈಲಿ ಫೋನ್ ಮಾಡ್ಸೋದು,
ಪ್ರಮೋಷನ್ ಅಂತ ಹೇಳ್ಬಿಟ್ಟು.
ಹಾ ಹ್ಮ್
ಕೆಟ್ಟ ಬ ಮಾತಲ್ಲಿ ಬೈಸೋದು, ಅದನ್ನು ರೀಲ್ ಬಿಟ್ಟ. ಅವ್ನು ಗೊತ್ತಾಯ್ತೇನೋ ಅವ್ರ ಮನೇಲಿ ಏನೋ ಬೈದ್ರು ಅಂತ ಅದನ್ನು ಡಿಲೀಟ್ ಮಾಡ್ದ.
ಹ್ಮ್ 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 ಹ್ಮ್
ನಾನು ಸೇವ್ ಮಾಡ್ಕೊಬೇಕು ಅಂತ ಅನ್ಕೊಂಡು ಮೇ ನೋಡಿ ಅವ್ರ ಹೊಟ್ಟೆ ಪಾಡು. ಒಂದು ಬಿ ಯಾರೇ ಆಗ್ಲಿ, ಒಂದು ಬಿಸ್ನೆಸ್ ಅಂತ ಆಗ್ಲಿ, ಮೇಡಮ್ಗೆ ಹಿಂದ್ ಗೊತ್ತಾಗಲ್ಲ ಮುಂದೆ ಫೋನ್ ಮಾಡಿದ ತಕ್ಷಣ ಒಂದೇನೋ ಒಂದು ಆಸೆ ಬರುತ್ತಲ್ವ.
ಇರ್ಲಿ. ಮಾ ಹಾ
ಇವಾಗ ನೀವೇ ಅಂದ್ರೆ ಯಾರೋ ಒಂದು ಇಂಟರ್ವ್ಯೂ ಕೊಡ್ತೀರಾ, ನೀವು ಓಡೋಗ್ತೀರಾ ತಾನೆ, ಬರ್ತೀರಾ. ಅಲ್ಲಿ ಇವಾಗ ಇಲ್ಲ ಹಂಗೆ ಅಂದ್ರೆ ನಿಮ್ಗೆ ಬೇಜಾರಾಗುತ್ತೆ ತಾನೆ. ಮೇಡಮ್ ಒಂದು ಮಾತಾಡ್ತಾ ಮಾತಾಡ್ತಾ
ಖಂಡಿತ. ಹಾ ಹಾ
ಹಂಗಂತ ಇಲ್ಲ, ನಿಜಾನೇ ಹೇಳ್ತೀನಿ ಸರ್, ಸುಳ್ಳು ಯಾಕೆ ಹೇಳ್ಬೇಕು?
ಎಷ್ಟು ಅಂತ ಕೇಳಿದ್ರು, ತಪ್ಪೇನು ಸರ್?
ನಾನು ಎಷ್ಟು ಅಂತ ಒನ್ ಪ್ರಮೋಷನ್ಗೆ ನಾವು ಇಷ್ಟು ಅಂತ
ಏನ್ ಪ್ರಮೋಷನ್
ತಪ್ಪೇನಿಲ್ಲ,
ತಗೋತೀವಿ.
ಅದ್ರಲ್ಲಿ ಏನ್ ತಪ್ಪು?
ಹಾ
ಕೇಳೇ
ಅರೆ
ನೋಡಿ, ಆ ಪ್ರಮೋಷನ್ ಬಗ್ಗೆ ಕೇಳೋನೆ ನನ್ಗೆ.
ಕೇಳ್ತಾರೆ.
ಹಾ
ಹಾ, ಎಷ್ಟು ತಗೋತೀರಾ?
ಅದ್ ಹಾಕಿದ್ದಾರೆ, ಅಪ್ಲೋಡ್ ಮಾಡಿದ್ದಾರೆ.
ಹತ್ತು ಸಾವಿರ ತಗೋತೀನಿ ಅಂದೆ.
ಇವಾಗ ಎಲ್ಲೇ ಹೋದ್ರೂ
ಹಾ ಅದನ್ನೇನ್ ಮಾಡಿದಾನೆ? ಕಟ್ ಮಾಡಿದ್ರೆ ಹಾಕಿದಾನೆ ಇಲ್ಲ.
ಅಲ್ಲ, ಡೈರೆಕ್ಟ್ ಯೂಟ್ಯೂಬ್ ಬಿಟ್ಟವನೆ.
Okay, promotion ಪ್ರಮೋಷನ್ಗೆ ಅದು ಸರ್ ಬಿಡಿ.
I don't care ಕಣೋ.
ಅದ್ ಸ್ವಲ್ಪ ಕಡಿಮೆ ಕೇಳಿದ್ದಾರೆ.
ಲೋ ಗೀಡೆ ಗೀದಡ್ ನೀನು ಗೀದಡು, ನಾನ್ ಶೇರ್ ಕಣೋ ಶೇರು, ಹುಲಿ ತಡ್ಕೋತೀನಿ ತರ karnataka ಹುಲಿ ರೇಷ್ಮಾ.
ಹಾ
ಏನದು ಹುಲಿ ಹುಲಿ ಹುಟ್ಟಿದೆ ಅದು ನಾನು, ನಮ್ಮ ಅಪ್ಪ ಅಮ್ಮ ಹುಲಿ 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 ಹೊಟ್ಟೆಲಿ ಹುಟ್ಟೆ ಅದು ತಡ್ಕೋತೀನಿ ತರ. ನಿನ್ ಗಂಡ್ಸ ಆಗಿದ್ರೆ ಬಂದ್ ಮುಂದೆ ತಿನ್ಕೊಂಡು ತಟ್ಟು ನೀನು ಹೇಳ್ತೀನಿ ಬೇಕಾದ್ರೆ, ಆಯ್ತಾ?
ಎಷ್ಟು ದುಃಖ ಇರ್ಬೇಕು
ಇದು ಇದು ಹಾ
ಹಾ, ನಾನು
ಅದ್ರಲ್ಲಿ, ನೋವು,
ಬೇಕು.
ನನ್ ಮಕ್ಳಿಗ್ ಸಾಕಿ, ನಮ್ ಕುಟುಂಬ ಸಾಕಿ, ಎಲ್ಲರಿಗೂ ಸಾಕ್ತಾ ಇದೀನಿ.
ಸಂಕಟ.
ಎಷ್ಟು ಜನಕ್ಕೆ ಏನ್ ಮಾಡಿದೀನಿ ಬಂದು ನಮ್ ಏರಿಯಾದಲ್ಲಿ ಕೇಳ್ಕೊ, ನಾನ್ ಯಾವಳು ಎಂತವಳು ಅಂತ ಗೊತ್ತಾಯ್ತಾ? ಹಿಂದ್ ಗೊತ್ತಿಲ್ಲ, ಮುಂದ್ ಗೊತ್ತಿಲ್ಲ, ಅಡಿಯಿಂದ ಗೊತ್ತಿಲ್ಲ, ಮುಣಿಯಿಂದ ಗೊತ್ತಿಲ್ಲ. ಏನೋ ಬೊಗ್ಳುತ್ತವನ ಅಲ್ಲಿ ಕುತ್ಕೊಂಡು, ಅಲ್ಲಿ ಬೊಗಳೋದಲ್ಲ, ನೀನ್ ನಾಯಿ ಗುಟ್ಟವನು ನೀನು. ನೀನು ಬೊಗ್ಳುತ್ತಿದ್ಯಲ್ಲ, ಅದ್ ನಾಯಿ ಕೊಟ್ಟಿದ್ಯಲ್ಲ ನೀನು. ನಾಯಿ ಗುಟ್ಟವ್ರು ಮಾತ್ರ ಬೋ ಬೋ ಅಂತ ಬೊಗಳೋದು, ಗೊತ್ತಾಯ್ತಾ? ನಿನ್ ಗಂಡ್ಸ ಆಗಿದ್ರೆ ಮುಂದೆ ಬಂದ್ ಮಾತಾಡ್ಬೇಕು ಅಲ್ವಾ?
ಮನೆ ಜಾಲ ಪಾಪ. ಹಾ
ನಿನ್ ಗಂಡ್ಸು ಹುಟ್ಟಿದ್ರೆ, ಗಂಡ್ಸಿಗೆ ಹುಟ್ಟಿದ್ರೆ, ನಿಮ್ಮ ಅಮ್ಮನ ಹೊಟ್ಟೆ ಹುಟ್ಟಿದ್ರೆ ಬಂದು ನನ್ ಮುಂದೆ ಮಾತಾಡ್ಬೇಕು ಅಲ್ಲ. ನಿನ್ ದಗಡ ನಿವಾನಿ ಅಂತ ಹೇಳ್ತಿದ್ಯಲ್ಲ, ಅದು ಹೆಣ್ಮಕ್ಳಿಗೆ ಹೇಳ್ಬಾರ್ದು.
ಹೇಳ್ತಾ ಇದೀನಿ, ಹೆಣ್ಮಕ್ಳಿಗೂ ಗೌರವ ಕೊಡ್ಬೇಕು, ಏಕವಚನ ಮಾತಾಡ್ಬಾರ್ದು. ನನ್ಗೇನ್ ಗೊತ್ತಾ, ಹೆಣ್ಮಕ್ಳು ಗೌರವ ಕೊಡ್ಬೇಕು ಅಷ್ಟೇ. ನಾನು ಹೆಣ್ಮಕ್ಳು ಕಷ್ಟ ಏನು
ಹ್ಮ್ ಹ್ಮ್
ಆ ಇಂಪ್ಯಾಕ್ಟ್ ಏನಾಗುತ್ತೆ ಗೊತ್ತಾ ಸರ್?
ನನ್ಗೊತ್ತು, ಯಾಕಂದ್ರೆ ಚಿಕ್ಕ ಹುಡುಗಿಯಿಂದ ಕಷ್ಟ ಪಟ್ಟಿದ್ದೀನಿ ನಾನು.
ಆ ಇಂಪ್ಯಾಕ್ಟ್ ಏನಾಗುತ್ತೆ ಗೊತ್ತಾ?
ಹ್ಮ್.
ಆ ಇಂಪ್ಯಾಕ್ಟ್ ನನ್ ಮೇಲೆ ಬೀಳುತ್ತೆ.
ಚಿಕ್ಕ ಹುಡುಗಿಂದಮ್ಮ ಸ್ವಂತ ನಿಂತ್ಕೊಂಡು ಬಟ್ಟೆ ವ್ಯಾಪಾರ ಮಾಡಿದೀನಮ್ಮ ನಾನು.
ಜನಗಳಿಗೆ ಏನಾಗುತ್ತೆ ಅಂದ್ರೆ, ಇವ್ರಿಗೆ ಆತರ ಹೇಳ್ತಾ ಇದ್ದಾರೆ, ಅವನು ನಾನೇ ಕೆಡಿಸ್ತಾ ಇರೋದು, ನಾನೇ ಮಾಡ್ತಾ ಇರೋದು.
ನಾನು ನಮ್ಮ ಅಮ್ಮನ್ಗೆ ಸಾಲ ಇತ್ತು ತೀರ್ಸ್ಬೇಕು ಅಂತ ಈ ತರ ಗಾರೆ ಕೆಲಸ ಮಾಡಿದೀನಿ.
ಹೆಂಗ್ ಆಗೋಗ್ಬಿಟ್ಟಿದೆ ಅಂತಂದ್ರೆ,
ಬಿಡಿ, ಕ್ಲಾರಿಟಿ ಕೊಟ್ರಲ್ಲ, ಜನ್ಮ ಜಲ ಆಡ್ದಲ್ಲ ನವೀನ್, ನೀವ್ ಯಾವ್ದು ತಲೆ ಕೆಡ್ಸ್ಕೊಬಿಡಿ, ಆರಾಮಾಗಿ.
ಹುಣ್ಸೆಹಣ್ಣು ಸಿಕ್ಸದ್ ನೋಡಿ, ಹುಣ್ಸೆಹಣ್ಣು ಆ ಕೆಲಸ ಮಾಡಿದ್ದೀನಮ್ಮ ನಾನು. ನಾನ್ ಐದ್ ಜನ ಮಕ್ಳಿಗೆ ನಾನು ಓದೇ ಇಲ್ಲ.
ನಾನ್ ಯಾವ್ದಕ್ಕೂ ತಲೆ ಕೆಡ್ಸ್ಕೊಂಡ ಸರ್.
ಆ, ಇವೆಲ್ಲ
ಅವನು ಅಂದ್ರೆ ಅವನು ಅಂದ್ರೆ ಅವನ ಅಪ್ಪ ನಾನು.
ನಮ್ಮ ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿರು ಇದಕ್ ಹೋಗ್ತಿದ್ರೆ,
ನೋಡಿ ಸರ್, ರೇಷ್ಮಾ ಏನು ಓದಿಲ್ದೇನೆ ಈ ಕಡೆ
ಹಾ
ಆ ನಾನು ಏನು ಓದಿಲ್ಲ,
ದೇವ್ರು ಕೊಟ್ಟಿದ್ದಾನಲ್ಲ, ಗ್ರೇಟ್ ಸರ್.
ಕರೆಕ್ಟ್.
ಏನು ಓದಿಲ್ಲ,
ನಾನು ಓದಿರೋದೇ ಆರನೇ ಕ್ಲಾಸು. ಅದು ಒಂದು ಒಂದ್ ದಿವಸ
ಆರನೇ ಕ್ಲಾಸು ನಿಮ್ ತರ.
ಸೇಮ್ ಆರು ಆರು.
ಹಾ, ಆರು ಆರು.
ಒಂದ್ ದಿವಸ ಸ್ಕೂಲ್ ಹೋಗ್ತಿದ್ರೆ ಮೂರ್ ತಿಂಗಳು ಸ್ಕೂಲ್ ಹೋಗ್ತಿರ್ಲಿಲ್ಲ, ದುಡಿಯಕ್ ಹೋಗ್ತಿದ್ದೆ ನಾನು.
ಮನೇಲಿ ಕಷ್ಟ,
ಬಡತನದಿಂದಲೇ ಬಂದಂಥದ್ದು.
ಬಡತನ, ನಮ್ಮ ಅಕ್ಕ ತಂಗಿ ಓದ್ಬೇಕು, ಅನ್ನ ಮಾಡ್ಬಿಟ್ಟು ಚಟ್ನಿ ಅರ್ದ್ಬಿಟ್ಟು ಇದ್ರಲ್ಲಿ ತಗೊಂಡೋಗಿ ಮಿಡ್ಲಿ ಸ್ಕೂಲಲ್ಲಿ ಕೊಡ್ತಿದ್ದೆ ನಮ್ಮ ಅಕ್ಕ ತಂಗಿರಿಗೆ ನಾನು.
ಹಾ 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 ಇಟ್ಬಿಟ್ಟವರು. ಓ.
ಅವ್ರು ಕೊಟ್ಬಿಟ್ಟು ಸಂತೆ ಹೋಗ್ಬಿಟ್ಟು ಬಟ್ಟೆ ವ್ಯಾಪಾರ ಮಾಡ್ತಿದ್ದೆ ನಾನು.
ಹ್ಮ್.
ಕಷ್ಟದಿಂದ ಬಂದಿರೋ ಜೀವನ ಇದು.
ಕಷ್ಟದಿಂದ ಬಂದಿರೋಂಥದ್ದು.
ಕಷ್ಟ, ಹಾ, ಹುಣ್ಸೆಹಣ್ಣು ಜಾಸ್ತಿ ಗಾರೆ ಕೆಲಸ ಮಾಡ್ತಿದ್ದೆ.
ಹುಣ್ಸೆಹಣ್ಣೆಲ್ಲ ಜಸ್ಟ್
ಹ್ಮ್
ಒಂದೊಂದ್ ಕೆಲಸ ಮಾಡಿಲ್ಲ ನಾವು. ಯಾಕೆ ಬಡತನ?
ಹ್ಮ್.
ತಪ್ಪು ಕೆಲಸ ಮಾಡಿಲ್ಲ, ಕಷ್ಟಪಟ್ಟ ಜೀವ ಇದು.
ಕರೆಕ್ಟ್. ಕೆಲಸ ಮಾಡಿದ್ರ, ಗಾರೆ ಕೆಲಸ ಮಾಡಿದ್ರು ಕಷ್ಟನೇ ತಾನೇ ಇದು.
ಆ ಅದನ್ನ ತಪ್ಪು ಅಂತ ಹೇಳಕ್ ಬಂದವನು ಯಾವನೋ ಹಿಂಗೆ ಮುದುಡ್ಬಿಟ್ಟು ಅವ್ನ್ ಇದನ್ನ ಕುಡ್ದ್ಬಿಡ್ತೀನಿ, ಬಗದ್ಬಿಡ್ತೀನಿ ಅವನ ರಕ್ತ ನಾನು, ಗೊತ್ತಾಯ್ತಾ?
ಮತ್ತೆ ಹ್ಮ್
ನಾವು ಕಷ್ಟದಿಂದ ಬಂದಿರ್ಬೋದು, ಜೀವನ ಕಷ್ಟದಿಂದ ಬಂದಿರ್ಬೋದು, ಪ್ರೀತಿ ವಿಶ್ವಾಸ ತುಂಬಾ ನೋಡಿದೀವಿ ನಾವು.
ಹ್ಮ್.
ಬಟ್ ತಪ್ಪು ಕೆಲಸ ನಾವು ಹೋಗಿಲ್ಲ, ಹೋಗೋದು ಇಲ್ಲ ನಾವು ಸಾಯವಂಟ, ಗೊತ್ತಾಯ್ತಾ?
ಹೋಗಿಲ್ಲ. ಎಸ್. ಹ್ಮ್ ಹ್ಮ್.
ಗೌರವ ಕೊಡ್ಬೇಕು ಹೆಣ್ಮಕ್ಳಿಗೆ. karnataka, ನೀನು karnataka ಹುಟ್ಟಿರೋದು, ಗಂಡ್ಸೆ, ನಿನ್ ಗಂಡ್ಸೆ ಆಗಿದೆ, ಹೆಣ್ಮಕ್ಳಿಗೆ ಗೌರವ ಕೊಡು, ಗೊತ್ತಾಯ್ತಾ? ಬಾರೇ ಹೋಗಿ ಅನ್ನಕ್ಕೆ ನಿಮ್ ಮನೇಲಿ ಇದ್ದಾರಲ್ಲ ಹೆಣ್ಮಕ್ಳು, ಅವ್ರಿಗೂ ಆತರ ಹೇಳ್ಬಿಡ್ದು ನೀನು. ಏಕವಚನ ಮಾತಾಡ್ಬಾರ್ದು, ಬಹುವಚನ ಕೊಟ್ಟು ಮಾತಾಡ್ಬೇಕು ನೀನು ಹೆಣ್ಮಕ್ಳಿಗೆ, ಗೊತ್ತಾಯ್ತಾ?
ಎಸ್.
ಒಂದು ಸೂಳೆ ಅಂತ ಹೇಳುವ ಮುಂಚೆ ನೀನ್ ಎಲ್ಲಿಂದ ಬಂದಿದ್ಯಾ, ನಿಮ್ಮಮ್ಮ ಎದೆ ಹಾಲು ಕೊಟ್ಟಾರಲ್ಲ, ಅದು ಯಾರು ಕೊಟ್ಟೆ ಅದು, ಅದನ್ನ ಯೋಚನೆ ಮಾಡು, ಗೊತ್ತಾಯ್ತಾ? ಕುಡ್ಕೊಂಡೆ ಬೆಳ್ಕೊಂಬಿಟ್ಟೆ ನೀನು ಇವತ್ತು.
ಪದಗಳು ನೋಡ್ಬಿಟ್ರೆ
ಒಂದು ಇಲ್ಲಿ ನೋಡಿ, ಇಲ್ಲಿ ಭೂಮಿ, ಈ ಭೂಮಿ ತಾಯಿ,
ನೋಡಿ ಎಷ್ಟು ಸಿಕ್ಕಿದೆ ಇದೆ.
ಎಷ್ಟ್ ಎಷ್ಟು ಹರ್ಟ್ ಆಗುತ್ತೆ
ಇದು ತಾಯಿನೇ,
ಯಪ್ಪ.
ಅಂತಂದ್ರೆ,
ಈ ತಾಯಿನೇ.
ಸರ್, ಆ ಸಂಕಟ ನೋಡಿ, ಅದೊಂದ್ ತಾಯಿ ಅವಳು,
ಹ್ಮ್
ಹಾ,
ಅವಳ ಸಂಕಟ, ಅವಳು ನೋವು ನೋಡಿ ಕರೆಕ್ಟಾಗಿ ಅವಳು ನಗ್ನತ್ತಲ್ಲ, ಆ ಸಂಕಟ ದುಃಖ,
ಆಗಲ್ಲ
ಹ್ಮ್ ಹ್ಮ್.
ಆ
ಎಷ್ಟು ಆಕ್ರೋಶ
ನನ್ಗೆ. ನಮ್ಮಮ್ಮ
ಎಷ್ಟು
ಆಕ್ರೋಶ.
ನಾಲ್ಕು ವರ್ಷ ಆಯ್ತು ನಮ್ಮಮ್ಮ ಮಾತಾಡಿ ನನ್ಗೆ.
ಹ್ಮ್.
ಎಷ್ಟು ನೋವು ಇರುತ್ತೆ
ನೋವಾಗಲ್ವಾ?
ಮನೆ ಕರೆಯೋದು ಇಲ್ಲ, ನಿಮ್ಮ ಮನೆ ಬರೋದು ಇಲ್ಲ, ಅವರು ಫೋನು
ನೋವಾಗತ್ತೆ ಸರ್. ನಾನು ಒಂದು ತಾಯಿ,
ಸರ್.
ತೆಗಿಯಲ್ಲ.
ಅಲ್ಲಿ ಹೋಗ್ಬಿಟ್ಟು ಇಲ್ದಿದ್ದೆಲ್ಲ ಹೇಳ್ತಿರ್ತಾರೆ ಸರ್ ಅವರು. ಅವ್ರು ಸುಮ್ನೆ ಇರ್ತಾರೆ ಪಾಪ, ಅವ್ರಿಗೂ ಆಸೆ ಇರುತ್ತೆ.
ಹಾ ಹಾ.
ಯಾವನೋ ಈ ತರನೇ ಹೇಳಿದ್ಕೆ, ಯಾವನೋ ಈ ತರ ಟ್ರೋಲ್ ಮಾಡಿದ್ಕೆ ನಮ್ಮಮ್ಮ ಮಾತಾಡೋದ್ ಬಿಟ್ಟಿದ್ ನನ್ಗೆ.
ಇದೇ ತರ ಹೇಳಿ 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 ಮನೆ ಹತ್ರ ಹೋಗ್ತಾರ, ಹಿಂಗೆಲ್ಲ ಹೇಳ್ತಾರ, ಹಿಂಗೆಲ್ಲ ತೋರಿಸ್ತಾರ.
ಹ್ಮ್ ಹ್ಮ್.
ಇಷ್ಟು ಗಂಟ ನನ್ ಮುಖ ನೋಡಿಲ್ಲ, ನನ್ ಜೊತೆ ಮಾತಾಡಿಲ್ಲ ನಮ್ಮಮ್ಮ, ಗೊತ್ತಾ?
ಅವ್ರ ಅಪ್ಪ ಮಾತ್ರ ಮಾತಾಡ್ತಾರೆ,
ಎಷ್ಟು ನೋವಾಗತ್ತೆ ನನ್ಗೆ.
ನಾ ಇನ್ನೊಂದು ಹೇಳಿದ್ರೆ ಖುಷಿ.
ಆದ್ರೆ ಈಗ ನೀವು ಇಷ್ಟೊಂದು ಪಾಪ್ಯುಲರ್ ಇದಿರಲ್ಲ, ಈ ಪಾಪ್ಯುಲಾರಿಟಿ ನಿಮ್ ತಾಯಿ ಗೊತ್ತಿಲ್ವಾ? ಇಷ್ಟೊಂದು ಪಾಪ್ಯುಲರ್ ಇದೆ, ನಿಮ್ಮ
ಏನು ಗೊತ್ತಿಲ್ಲ ಅವ್ರಿಗೆ,
ಅವ್ರಿಗೆ ಅವೆಲ್ಲ ಗೊತ್ತಾಗಲ್ಲ ಸರ್.
ರೀಲ್ಸ್ ನೋಡ್ತಾರೆ ಜನ, ಲಕ್ಷಾಂತರ ಜನ ನೋಡ್ತಾರೆ.
ಏನು ಗೊತ್ತಿಲ್ಲ. ನಮ್ಮಮ್ಮ ಐವತ್ತು ನಮಾಜ್ ಓದ್ತಾರೆ, ಅವ್ರ ಮನೇಲಿ ಇಸ್ತಮ ನಡೆಯುತ್ತೆ.
ಹಾ.
ನಮ್ಮ ಅಮ್ಮನ ಮನೇಲಿ ನಾಲ್ಕ್ ಜನ ಹತ್ತು ಜನ ಕುತ್ಕೊಂಡು ಇಸ್ತಮ ಮಾಡ್ತಾರೆ ನಮ್ಮಮ್ಮನ ಮನೇಲಿ.
ಹ್ಮ್ ಹ್ಮ್. ಓಕೆ.
ನಮ್ಮಮ್ಮ ಮೊಬೈಲೇ ನೋಡಲ್ಲ, ನಮ್ಮ ಮನೇಲಿ ಟಿವಿನೇ ಇಲ್ಲ.
ಈ ಮೊಬೈಲಲ್ಲಿ ನೀವು ಈಗ ಇಷ್ಟೊಂದೆಲ್ಲ ಲಕ್ಷಾಂತರ ಜನ ನೋಡ್ತಾರಲ್ಲ.
ನಮ್ಮ ಅಮ್ಮನ ಮನೇಲಿ ಟಿವಿನೇ ಇಲ್ಲ.
ಆ ರಿಯಾಲಿಟಿ ಶೋ ನೋಡೋದಿಲ್ಲ
ಟಿವಿ ಇದ್ರೂ ಅದಕ್ಕೆ ಬಟ್ಟೆ ಹಾಕ್ಸ್ ಹಾಕ್ಸ್ಬಿಟ್ಟವ್ರೆ. ಟಿವಿ ನೋಡಲ್ಲ ನಮ್ಮ ಮನೇಲಿ.
ಇದೇ ವಿಷಯಕ್ಕೋಸ್ಕರನೇ.
ಇದೇ ವಿಷಯಕ್ಕೋಸ್ಕರ ನೀನ್ ರೀಲ್ಸ್ ಯಾವಾಗ ಮಾಡಿದ್ನು ನಾನು, ಯಾವ ಒಬ್ಬ ಯಾವನೋ ಒಬ್ಬ ಈ ತರನೇ ಆ ಒಂದು ತೌರ ಮುಂದೆ ಒಂದು ಮಾಷಲ್ಲ ಅಂದ್ರೆ ನೀವ್ ಚೆನ್ನಾಗಿದ್ಯಾ ಅಂತ ಮಾಷಲ್ಲ ಅಂತ ಹೇಳೋದು.
ಹ್ಮ್ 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 ಹ್ಮ್
ಅದು ತೌರ ಅಲ್ಲ, ಅದು ಅದ್ರ ಮೇಲೆ ಕುಣಿತಿದ್ಯಲ್ಲೇ ಅಂತ ಹೇಳ್ದ ನನ್ಗೆ ಯಾವನೋ. ಅದು ನೋಡ್ಬಿಟ್ಟು ನಮ್ಮಮ್ಮ ಬಿಟ್ಟೆ ಬಿಟ್ರು ಮಾತಾಡೋದು. ನಾನಂದೆ, ಅಮ್ಮ ರೀಲ್ಸ್ ಬಿಡ್ತೀಯಾ ನನ್ನನ್ನ ಬಿಡ್ತೀಯಾ ಅಂತ ಕೇಳಿದ್ರು ನಮ್ಮಮ್ಮ.
ಓಕೆ. ಹ್ಮ್
ನೀ ಇಬ್ರು ಎರಡು ಕಣ್ಣಿದ್ದಂಗೆ ನನ್ಗೆ, ಒಂದ್ ರೀಲ್ಸ್ ಒಂದ್ ಕಣ್ಣು, ನೀನ್ ಒಂದ್ ಕಣ್ಣು ಅಂದ ಅಂತ.
ಹಾ ಹ್ಮ್ ಹ್ಮ್
ಇಬ್ರು ಹೋದ್ರೆ ನನ್ಗೆ ದುಃಖ ಆಗುತ್ತೆ, ನಾನು ನಾನ್ ಬಿಡಲ್ಲಮ್ಮ.
ಹ್ಮ್ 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 ಇವತ್ತೆಲ್ಲ ನಾಳೆ ತಾಯಿ ನಿನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ, ನನ್ ಬಂದೇ ಬರ್ತಾರೆ ಅಂತ ಗೊತ್ತಿಲ್ಲ ಅಲ್ಲ?
ನನ್ ಗಂಡನು ಮಾಡ್ಕೋತಾರೆ ಅಂತ ಭರವಸೆ ಇತ್ತು, ಅದಕ್ಕೆ ನಾನು ರೀಲ್ಸ್ ಮಾಡ್ತಾ ಇದ್ದೀನಿ ಇವತ್ತಿಗೆ.
ಖಂಡಿತ ಬಂದೇ ಬರ್ತಾರಮ್ಮ.
ನನ್ಗೆ ಈ ತರ ಜೋಶ್ ಬಂದಂಗ್ ಮಾಡಿದೆ ಅವಣ್ಣ ಟ್ರೋಲ್ ಮಾಡ್ಬಿಟ್ಟು ನನ್ಗೆ ಇಲ್ದದೆಲ್ಲ ಹೇಳ್ದ.
ಹಾ ಹಾ
ನಾನೇನ್ ಮಾಡ್ದೆ, ರೋಡ್ ಮೇಲೆ ಕುಡಿಯೋದ್ನ ಸ್ಟಾರ್ಟ್ ಮಾಡ್ದೆ, ದೇವಸ್ಥಾನ
ಓಕೆ. ಹ್ಮ್
ನೋಡಿ, ಈಗಲೂ ಅಣ್ಣ ಅಂತ ಹೇಳ್ತಾ ಇದಾರೆ ನೋಡಿ.
ಮುಂದೆ ಕುಡಿಯೋದ್ ಸ್ಟಾರ್ಟ್ ಮಾಡ್ದೆ.
ಹ್ಮ್ ಹ್ಮ್
ಆ ಪದ ಅರ್ಥ ಮಾಡ್ಕೊಳ್ಳಿ
ಹಾ,
ಅಣ್ಣ ಅಂತಂದ್ರು.
ದಯವಿಟ್ಟು. ಆ ನೋವಲ್ಲೂ ಆ ಸಂಕಟದಲ್ಲೂ ಆ ಅಣ್ಣ ಅಂತ ಹೇಳ್ತಿದಾರೆ.
ಹಾ ಹಾ ಹಾ
ಅದು ಅವರಲ್ಲಿರೋ ಒಳ್ಳೆ ಗುಣ. ಅದು ನೀವು ಹಾಗೆ ಬೆಳೆಸ್ಕೊಳ್ಳಿ ನಿಮ್ ತಂಗಿ ಅಂತ.
ಹ್ಮ್ ಇಲ್ಲ, ಇಷ್ಟೊಂದು ಅವನು ಕಾಟ ಕೊಟ್ಬಿಟ್ಟಿದ್ದಾನಲ್ಲ ಅವನು.
ತುಂಬಾ ಆಗಿದೆ. ಬಟ್ ನಾನು ಏನಂದ್ರೆ ನಾನ್ ನನ್ ಮನ್ಸನ್ನ ಕಿತ್ತಿ ಬಿಸಾಕ್ಬಿಟ್ಟಿದೀನಿ.
ಹ್ಮ್ ಈ ಕೆರೆ ಮಾಡ್ಬೇಡಿ, ಇನ್ನೂ ಜಾಸ್ತಿನೇ ಮಾಡಿ, ಏನಾಗಲ್ಲ ನೋಡಿ.
ಆ ಮನ್ಸು ಇದ್ರೇನೆ ಅಲ್ವಾ ನೋವು ತಗೊಳ್ಳೋದು? ಅಲ್ಲ, ಆ ಮನ್ಸು ಇದ್ರೇನೆ ಅಲ್ವಾ ನೋವೋದು?
ನಿಮ್ದು ಮಿಲಿಯನ್ ಗಟ್ಲ ವ್ಯೂಸ್ ಹೋಗುತ್ತೆ, ಲಕ್ಷಾಂತರ ಜನ ನೋಡ್ತಾರೆ, ನಿಮ್ನ ಬೆಳೆಸ್ತಿರೋದೇ ಅವರು.
ನೋಡಿ, ನನ್ನನ್ನ ನಾನ್ ಏನ್ ಮಾಡೋದು ಗೊತ್ತಾ, ನನ್ಗೆ ಜವಾಬ್ದಾರಿ ಇದೆ, ನನ್ಗೆ ಎರಡು ಮಕ್ಳಿದ್ದಾರೆ, ಅವ್ರು ಬೆಳೆಸ್ಬೇಕು, ಅವ್ರು ಏನೋ ಒಂದ್ ಮದ್ವೆ ಮಾಡ್ಬೇಕು, ನನ್ ಮಗನ್ಗೆ ಏನೋ ಒಂದ್ ಬಿಸ್ನೆಸ್ ಮಾಡ್ಬೇಕು, ನನ್ ಗಂಡನ್ ಸಾಕ್ಬೇಕು, ನಮ್ಮ ಅತ್ತೆ ಮಾವಗ್ ಸಾಕ್ಬೇಕು,
ಹ್ಮ್ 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 ಕರೆಕ್ಟ್. ತಾಯಿನ ಮನೆ ಕರ್ಕೊಂಡ್ ಬರ್ಬೇಕು.
ಆ ತಾಯಿಗೊಂದ್ ಮಾತಾಡ್ಬೇಕು, ಅವ್ರಿಗೆ ಒಳ್ಳೆ ಜೀವನ ಕೊಡ್ಬೇಕು. ಅವ್ರು ಇದಾರೆ, ನಾನು ನನ್ ತಂಗಿ ಸಾಕ್ತಾವಳೆ ಇಲ್ಲ ಅನ್ನಲ್ಲ. ನನ್ಗೆ ಅಂತ ನನ್ ನನ್ ನನ್ಗೆ ಕಾಯ್ತಾರೋ ನಾನ್ ನಾಲ್ಕು ಜನ ನನ್ ಬೆನ್ನಿಂದ ಇದ್ದಾರೆ, ಫ್ಯಾಮಿಲೀಸ್ ಇದ್ದಾರೆ, ಅತ್ತೆ ಇದ್ದಾರೆ ನನ್ಗೆ ಸಾಕಕ್ಕೆ.
ಕರೆಕ್ಟ್, ಫ್ಯಾಮಿಲೀಸ್ ಇದ್ದಾರೆ. ನಾನು ಒಂದ್ ಹೇಳ್ತೀನಿ ರೇಷ್ಮೆ ಅವರೇ, ಈ ಒಂದು ರೀಲ್ಸ್ ನ ಯಾವ ಕಾರಣಕ್ಕೂ ಬಿಡಕ್ ಹೋಗ್ಬೇಡಿ, ನಾನು ಹೇಳ್ತೀನಿ.
ಸರ್, ಒಂದು ಗಂಡ ಈ ಟೈಮಲ್ಲಿ ಅಲ್ಲ ಅಲ್ಲ ಶ್ರೀ ಸರ್, ಈ ಗಂಡ ನಮ್ಮ ಪುಣ್ಯ ಅಂದ್ರೆ ಆಕ್ಚುಲಿ ಹೆಣ್ಣು ಪುಣ್ಯ, ಗಂಡ ಒಳ್ಳೆಯವನಾಗಿದ್ದಕ್ಕೆ ಪರವಾಗಿಲ್ಲ ಸರ್.
ಹ್ಮ್ ಹೌದು ನೋಡಿ. ಹ್ಮ್
ಇಲ್ಲ ಅಂದಿದ್ರೆ ಈ ಹೆಣ್ಣಿನ ಪರಿಸ್ಥಿತಿ ಐದು ನಿಮಿಷ ಯೋಚನೆ ಮಾಡಿ ಸರ್.
ಏನಾಗ್ತಿ ಪರಿಸ್ಥಿತಿ ಏನಾಗ್ತಿತ್ತು? ಕರೆಕ್ಟು. ಎಷ್ಟು ಕೀಳಾಗಿ ನೋಡ್ಬಿಟ್ರು ಅವರಾಗಿರ್ಬೋದು, ನವೀನ್ ಆಗಿರ್ಬೋದು, ಎಷ್ಟು ನಂಬಿಕೆ ಇದ್ದಾರೆ.
ಮೊನ್ನೆ ಒಂದು ನಾವು ಒಂದು ದರ್ಗದಿಂದ ಬರುವಾಗ
ಅಲ್ಲ, ಮೇನ್ ಇವ್ರ ಗಂಡಂಗ್ ನಂಬಿಕೆ, ನವೀನ್ ಮೇಲೆ, ಹೆಂಡತಿ ತನ್ ಕಟ್ಕೊಂಡಿರೋ ಹೆಂಡತಿ ಮೇಲೆ ನಂಬಿಕೆ.
ಹಾ, ನಂಬಿಕೆ.
ಆ ನಂಬಿಕೆ ಇರೋದಕ್ಕೆ ಈ ತಾಯಿ ಬಚಾವಾದ್ಲು. ಇಲ್ಲ ಅಂದಿದ್ರೆ
ಹಾಗೆ ನವೀನ್ ಅಷ್ಟೇ ಅವ್ರ ಗಂಡನ ನಂಬಿಕೆ ನಾವು ಎಲ್ಲೂ ಕೂಡ ಹುಸಿ ಮಾಡದೆ ಅವ್ರ ರೀಲ್ಸ್ಗಳಿಗೆ ಜೀವ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಸರ್, ಕಲಾವಿದ್ರು ಸರ್, ಕಲೆ ಬೆಲೆ. ಈಗ ನನ್ನನ್ನೇ ತಗೊಳ್ಳಿ, ಅಣ್ಣನಾಗ್ ಪಾತ್ರ ಮಾಡ್ತಾರೆ ಒಬ್ರು, ಒಬ್ರು ಗಂಡನಾಗ್ ಪಾತ್ರ ಮಾಡ್ತಾರೆ, ಒಬ್ರು ತಮ್ಮನಾಗ್ ಪಾತ್ರ ಮಾಡ್ತಾರೆ, ಒಬ್ಬ ಮಗನಾಗ್ ಪಾತ್ರ ಮಾಡ್ತಾರೆ.
ಹ್ಮ್ ಹ್ಮ್ ಪಾತ್ರ ಮಾಡ್ತಾರೆ.
ಐದು ಪಾತ್ರ ತಗೊಳ್ತವೆ, ಐದು
ಇನ್ಯಾವನೊಬ್ಬ ವ್ಯಾಪಾರಕ್ಕೆ ಅಂತ ಪಾತ್ರ ಮಾಡ್ತಾನೆ.
ಸರ್ ನೋಡಿ, ನಾನು ಆ ತರ ಇತ್ತಿದ್ರೆ
ಪಾತ್ರ ನಾವು ತಗೊಳ್ತೀವಿ ಒಬ್ಬ ಗಂಡಸನ.
ಹಾ,
ನಾನು ಆಟೋ ತಗೊಂಡು ನಮ್ ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ಲ, ನಾನು ಆಟೋಲಿ ತಿರುಗ್ತಿರ್ಲಿಲ್ಲ. ನಮ್ಮ ಆಟೋ ಎಲ್ಲ ಮುತ್ಕೆ ಆಗಿ ಉರ್ದೋಗ್ಬಿಟ್ಟಿದೆ, ಅದು ರಿಪೇರಿ ಮಾಡ್ಸಕ್ ನಂತ ದುಡ್ಡಿಲ್ಲ, ಗೊತ್ತಾಯ್ತಾ?
ದುಡ್ಡಿಲ್ಲ. ಹ್ಮ್ ಹ್ಮ್
ನಮ್ದು ಹೆಂಗಾಯ್ತು ಅಂದ್ರೆ, ನಮ್ದು ಕಮೆಂಟ್ಸ್ ಬಂತು, ಎಲ್ಲ ಜನಗಳೆಲ್ಲ ಪ್ರೀತಿ ತುಂಬಾ ಕೊಟ್ರು.
ಹ್ಮ್ ಹೌದು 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 ಹೌದು.
ಇವಾಗ ಒಂದು ಎನ್ಕರೇಜ್ಮೆಂಟ್ ತಾನೇ ನಾವು ಮಾಡಕ್ಕೆ. ಒಂದು ಒಂದು ಪ್ರಾಬ್ಲಮ್ ಬರ್ತಾ ಇದೆ ಅಂದ್ರೆ ನಾವು ಕಂಟಿನ್ಯೂ ಮಾಡಕ್ ಹೋಗಲ್ಲ.
ಹಾ,
ಬಟ್ ನಮ್ಗೆ ಏನ್ ಗೊತ್ತಾ ಸರ್, ನೈಂಟಿ ಪರ್ಸೆಂಟ್ ಪಾಸಿಟಿವ್ ಇದೆ, ಟೆನ್ ಪರ್ಸೆಂಟ್ ಅವ್ನ ಮಾತು ಕೇಳ್ಕೊಂಡು ಅದು ಮೀನ್ಸ್ ಸರ್ ಒಂದ್ ಹೇಳ ಅಂತ ರವಿಚಂದ್ರನ್ ಆಗ್ಲಿ, ದೊಡ್ಡ ದೊಡ್ಡ ಕಲಾವಿದಗಳಾಗ್ಲಿ, ಅವರೇ ಮಾಡಿ ಅವ್ರಿಗೆ ಒಂದು ಫೇಲ್ಯೂರ್ ಆಗಿರುತ್ತೆ.
ಹೌದು, ಇದ್ದೇ ಇರತ್ತೆ ಸರ್, ಅದು ಇರ್ಲೇಬೇಕು. ಹೇಳ್ದಂಗ ಅಕ್ಕಿಯಲ್ಲಿ ಕಲ್ಲಿದ್ದಂಗೆ ಅವೆಲ್ಲ.
ಸಕ್ಸಸ್ ಬಂದ್ರೆ ತಾನೆ ಅವರು ಒಂದು ಸ್ಟೆಪ್ ಇಡ್ತಾರೆ. ನಾವು ಅದೇ ತರ ನಾವು ಸ್ಟೆಪ್ ಇಟ್ಕೊಂಡು ಹೋಗ್ತಾ ಇದೀವಿ.
ಹ್ಮ್
ಒಂದು ಜನಗಳಿಗೆ ಒಂದು ಎಂಟರ್ಟೈನ್ಮೆಂಟು, ಒಬ್ರು ಕಾಮಿಡಿ ಮಾಡ್ತಾರೆ, ಒಬ್ರು ಇದೇನದು ಬರೀ ಬೇರೆ ತರ ಟ್ರೋಲ್ ಮಾಡ್ಕೊಂಡು ಬೆಳೀತಾರೆ. ನಾವು ಒಂದು ಸಾಂಗ್ಸ್ ಮಾಡ್ಕೊಂಡು ಬೇರೆ ನಾವು ಮಾಡಲ್ಲ.
ಹೌದು, ಹ್ಮ್, ರೀಲ್ಸ್ ಮಾಡ್ಕೊಂಡಿದ್ದೀರಿ.
ನಾವು ಎಲ್ಲರೂ ಪ್ರತಿ ಎಲ್ಲರಿಗೂ ಎಷ್ಟು ಎಷ್ಟು ಕೇಳ್ತಾರೆ ಗೊತ್ತಾ, ನೀವು ಹೆಂಗ್ ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ, ಇಷ್ಟು ಪರ್ಫೆಕ್ಷನ್ ಹೆಂಗ್ ಬರುತ್ತೆ, ಏನ್ ಬರುತ್ತೆ.
ಹ್ಮ್ ಹ್ಮ್ ಹೌದು.
ಬಟ್ ನಾವು ನಮ್ಮ ನಮ್ಮ ನಮ್ಮ
ಹೋಮ್ವರ್ಕ್ ಎಷ್ಟಿರುತ್ತೆ ಅಂತ ಅವ್ರಿಗೇನು ಗೊತ್ತು, ಎಷ್ಟು ಹೋಮ್ವರ್ಕ್ ಮಾಡಿರ್ತೀರಿ ಇದಕ್ಕೆ?
ಕ್ಯಾಮ್ರಾಮನ್ ಇರ್ಬೋದು, ಮೇಕಪ್ ಅವ್ರದ್ದು ಇರ್ಬೋದು, ಪ್ಲೇಸ್ ಕೊಟ್ಟವ್ರದ್ದಾಗಿರ್ಬೋದು, ಕಾಸ್ಟ್ಯೂಮ್ಸ್ ಆಗಲಿ, ನಾವೆಲ್ಲ ಹಾಕೊಂಡು ಆ ಏನು ಅದಕ್ಕೆ ಏನು ಕೊಡಬೇಕೋ ಗೌರವ ಅದನ್ನ ನಮ್ಮ ಕಡೆಯಿಂದ ನಾವು ಕೊಡ್ತಾ ಇದ್ದೀವಿ.
ಹಾ, ದುಡ್ಡು ಖರ್ಚು. ಖಂಡಿತ ಖಂಡಿತ.
ಅದು ನಮ್ಮ ಕಲೆನ ಸ್ಟಾರ್ಟಿಂಗ್ ನಂದು ಚೆನ್ನಾಗಿ ಬರ್ತಾ ಇಲ್ಲ, ಮೇಡಮ್ ಹೇಳ್ಕೊಡ್ತಾ ಇದ್ರು ಹಿಂಗೆ ಮಾಡು ಹಂಗೆ ಮಾಡಿ, because ನಾನು ಆ ಇಂಡಸ್ಟ್ರಿಲೇ ಇರಲಿಲ್ಲ.
ಹ್ಮ್ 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 ಹ್ಮ್
ಇವಾಗ ಇವಾಗ ಬರ್ತಾ ನಾನು ಮೇಡಮ್ ಇಂದ ಕಲ್ತ್ಕೊಂಡು ಕಲ್ತ್ಕೊಂಡು ನಾವು ಇಂಪ್ರೂವ್ಮೆಂಟ್ ಬರ್ತಾ ಇದ್ದೀವಿ. ಇವಾಗ ಮಾಡೋಕ್ಕಿಂತ ಮುಂಚೆ ಹೋಮ್ವರ್ಕ್ ಮಾಡ್ತೀವಿ ನಾವು.
ಎಸ್, ಹೌದು. ಇರ್ಲಿ ಸರ್, ಇರ್ಲಿ. ಈಗ ನೀವು ಯಾವ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ.
ಅವನು ನಾವು ಸ್ಟಾಪ್ ಮಾಡಿಲ್ಲ.
ಮಾಡಿದ್ರೆ ನಾನೇ ನಿಮ್ಮ ಹುಡ್ಕೊಂಡ್ ಬರ್ತೀನಿ
ಇಲ್ಲ ಇಲ್ಲ, ನಾವು ಸ್ಟಾಪ್ ಮಾಡಿಲ್ಲ.
ಅಯ್ಯೋ ಇಲ್ಲಿ ಕೇಳಿ, ಇಲ್ಲಿ ಜನಗಳು ನಾವೆಲ್ಲೇ ಹೋದ್ರು ನಾನ್ ಬಿಸಿ ಇದ್ದೀನಿ,
ಈಗ. ಹಾ ಹಾ
ಏನಕ್ಕೋಸ್ಕರ ರೀಲ್ಸ್ ಮಾಡ್ತಾ ಇಲ್ಲ
ಅವ್ರು
ಹಾ ಅದೇ
ಅಂತ ಕೇಳ್ತಾರೆ,
ಇಲ್ಲಿ ಕೇಳಿ, ಇಲ್ಲಿ
ಹೇಳ್ತಿರೋದು, ಯಾಕೆ ಮಾಡ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ?
ಏನಕ್ಕೋಸ್ಕರ ರೀಲ್ಸ್ ಮಾಡ್ತಾ ಇಲ್ಲ ಅಂತ ಕೇಳ್ತಾರೆ.
ನಾವ್ ಎಲ್ಲೋದ್ರೆ ಆಟೋದವ್ರು ಸರ್ ರೀಲ್
ಹಾ
ಅವ್ರು ಸ್ವಲ್ಪ ಬ್ಯುಸಿ ಕೆಲ್ಸದಲ್ಲಿ.
ಕಾಣಿಸ್ತಾ ಇಲ್ಲ, ಎಲ್ಲಿ ಎಲ್ಲಿ ರೀಲ್ ಅಂತಾರೆ.
ಹಾ ಮತ್ತೆ ಅದೇ ಎಂಕರೇಜು, ಅದಕ್ಕೆ ಇರ್ಬೇಕು.
ಅದೇ ಅದ್ ಅದಿರ್ಬೇಕಂದ್ರೆ ಸ ಮೊನ್ನೆನೂ ಅಷ್ಟೇ, ನಾನು ಏನಕ್ಕೋ ಹೋಗಿದ್ದೆ, ಎಲ್ಲೋ ಹೋಗಿದ್ದೆ, ಯಾಕೆ ಬರ್ತಾ ಇಲ್ಲ ನಾವು, ಯಾಕಂದ್ರೆ ನನ್ ನಂದು ಒಂದು ಕೆಲಸ ಇರುತ್ತೆ.
ಹ್ಮ್ ಹ್ಮ್
ಮೀನ್ಸ್ ಹೆಂಗೆ ಅಂದ್ರೆ ವಾರಕ್ಕೊಂದ್ ದಿವಸ ನಂದು ಒಂದು ರಜೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ರಜದಲ್ಲಿ ಮೇಡಮ್ ಡೇಟ್ಸ್ನ ತಗೊಂಡು, ನಮ್ಮ ಕ್ಯಾಮ್ರಾಮನ್ ಡೇಟ್ಸ್ ತಗೊಂಡು, ಮೇಕಪ್ ಅವ್ರದ್ದು ತಗೊಂಡು ನಾವೆಲ್ಲ ಮಾಡೋದು.
ಹ್ಮ್ ಹ್ಮ್ ಹ್ಮ್
ನಾವೊಂದು ಮಾಡ್ಬೇಕು ಅಂತಂದ್ರೆ ಸುಮ್ಮನೆ ಯಾವುದೋ ಒಂದು ಟ್ರೆಂಡಿಂಗ್ ಆಗ್ತಾ ಇದೆ ಅಂದ್ರೆ ಮಾಡೋದಂತಲ್ಲ, ನಾವ್ ಏನ್ ಮಾಡ್ತೀವೋ ಅದೇ ಟ್ರೆಂಡ್ ಆಗ್ಬೇಕು, ಅದು ಜನಗಳಿಗೆ ಮುಟ್ಟಬೇಕು.
ಖಂಡಿತ. ಹೌದು ಹೌದು. ಅಲ್ಲ, ಆಗ್ತಾ ಇದೆ ಬಿಡಿ, ಆಗ್ತಾ ಇದೆ. ಈಗ ರೇಷ್ಮಾ ಯಾರು ಅಂತ ಗೊತ್ತು, ನವೀನ್ ಯಾರು ಅಂತ ಗೊತ್ತು, ಆಗ್ತಾ ಇದೆ ಇಷ್ಟೆಲ್ಲ.
ಅದನ್ನ ಅವನು ಏನ್ ಮಾಡ್ದ ಗೊತ್ತಾ, ನಮ್ಗೆ ಎಷ್ಟು ಬೇಜಾರದ, ಬೆಂಗಳೂರಿಗೆ ಬಂದ ಆ ಸುಮ್ನೆ ನಮ್ಗೆ ಹೇಳೋದು ಕಟಪ್ಪನ ಅಡ್ರೆಸ್ ಹೇಳು, ಮೇಡಮ್ ಅಡ್ರೆಸ್ ಹೇಳು ಅಂತ ಅಂದ್ಬಿಟ್ಟು. ಅದೇನಾಗುತ್ತೆ, ನಮಗೆ ಬಂದು ಥ್ರೆಟನ್ ಮಾಡ್ದಂಗ ಆಗುತ್ತೆ ಅದು.
ಅವಂದು ಬಿಡಿ ಇವಾಗ, ಅವನು ಹೇಳ್ತೀನಿ ಅವನು.
ಈಗ ಕಂಪ್ಲೀಟ್ ಆಯ್ತು.
ಇಲ್ಲಿ ಈಗ ನಾನು ನೀವ್ ಹೇಳಿದ್ದೀರ, ನಾನು ಹೇಳ್ತಾ ಇದ್ದೀನಿ,
ನಾನು ಹೇಳೋದ್ ಏನ್ ಗೊತ್ತಾ, ಒಂದ್ ಕೆಲ್ಸ ಮಾಡಿ
ಈಗ
ನಾನು ಪಾಯಿಂಟ್ ಹೇಳ್ತೀನಿ.
ಇವಾಗ ಇಲ್ಲಿ.
ಇಷ್ಟು.